ಮಂಗಳಾದೇವಿ ನಗರದ ಶ್ರೀ ಆದಿಪರಾಶಕ್ತಿ ದೇವಾಲಯದ 59ನೇ ವಾರ್ಷಿಕೋತ್ಸವ ಮಂಗಳವಾರ ಶ್ರದ್ಧಾಭಕ್ತಿಯಿಂದ ಜರುಗಿತು. ಬೆಳಿಗ್ಗೆ ದೇವಾಲಯದ ಆವರಣದಲ್ಲಿ ಪೊಂಗಲ್, ತಂಬಿಟ್ಟು ದೀಪೋತ್ಸವ, ಮಹಾ ಮಂಗಳಾರತಿ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನೆರವೇರಿತು. ಮಹಾಪೂಜೆಯ ಬಳಿಕ ಭಕ್ತರಿಗೆ ಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ನೆರವೇರಿತು. ದೇವಾಲಯದ ಪ್ರಧಾನ ಅರ್ಚಕ ಸುಂದರ್ರಾಜ್ ಮತ್ತು ತಂಡದವರಿಂದ ಪೂಜಾ ವಿಧಿವಿಧಾನಗಳು ನೆರವೇರಿದವು. ಮಂಗಳಾದೇವಿ ನಗರ ಸೇರಿದಂತೆ ವಿವಿಧೆಡೆಯಿಂದ ನೂರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವಿಯ ದರ್ಶನವನ್ನು ಪಡ್ಕೊಂಡ್ರು.
ಮಜ್ಜಿಗೆ ಹಾ ಟ್ಯಾಂಕ್ ಖಾಲಿ ಆಗ್ಬಿಟ್ಟಿದೆ. ಮಜ್ಜಿಗೆ ಖಾಲಿ ಆಗ್ಬಿಟ್ಟಿದೆ.
ಮಜ್ಜಿಗೆ ಪತ್ಲೆ ಏನ್ ಬೇಕು? ಮಜ್ಜಿಗೆ ಬೇಕಾ?
ಇದು ಪಾಯಸ, ಇದಕ್ಕೆಲ್ಲ ಪಾಯಸ ಬೇರೆ ಕಪ್ಪಿಲ್ಲ ಇದಕ್ಕೇನೆ. ಇದು ಮಜ್ಜಿಗೆ.
ಮಜ್ಜಿಗೆ ಒನ್ಲಿ.
ಅಂಬೆದೇವಿ ನಗರದ ಶ್ರೀ ಆದಿಪರಾಶಕ್ತಿ ದೇವಿಯ ಆರಾಧನೋತ್ಸವ ಅಂದರೆ 59ನೇ ವರ್ಷ ನಡೀತಾ ಇದೆ. ಇದು ನಮ್ಮ ಹಿರಿಯವರಿಂದ ನಡೆಸ್ಕೊಂಡ್ಬಂದಿರೋಂಥ ದೇವಿ ಇದು. ಪಟ್ಟಣದಮ್ಮ, ಆದಿಪರಾಶಕ್ತಿ ಪಟ್ಟಣದಮ್ಮ, ಮುತ್ತುಮಾರಿಯಮ್ಮ, ಬನ್ನೇರಮ್ಮ ಅಂತೇಳಿ ಹಲವಾರು ದೇವತೆಗಳನ್ನು ನಡೆಸ್ಕೊಂಡು ನಾವು ಬರ್ತಾ ಇದ್ದೀವಿ. ಆದರೆ ಇಲ್ಲಿ ಬಂದ ಭಕ್ತಾದಿಗಳು ಎಲ್ಲ ಸಹಕಾರವನ್ನು ಕೊಟ್ಟು ನಮಗೆ ಸಹಕರಿಸ್ತಾ ಇದ್ದಾರೆ. ಆದ್ರೂ ನಮಗೆ ದೇವಸ್ಥಾನ ಕಟ್ಟಬೇಕಂತ ನಾವು ಭಾಳ ವರ್ಷದಿಂದ ಇದು ಮಾಡ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ನಮಗೆ ಸಹಕಾರ. 25ರಿಂದ 30ಕ್ಕೆ ಲಾಸ್ಟ್ ಮಾಡ್ತೀವಿ. ಸ್ಟಾರ್ಟಿಂಗ್ ಅಂತ ಹೇಳಿದ್ರೆ ನಾವು ಮುನೇಶ್ವರಂದು ಮುನೇಶ್ವರ ಟೆಂಪಲ್ ಪೂಜೆ ಮಾಡಿ ಆಮೇಲೆ ಹೂವರ ಕೇಳ್ತೀವಿ.
ಫಸ್ಟ್ ದಿವಸ ಮುನೇಶ್ವರ
ಹೂವರ ಕೇಳಿ ಅಲ್ಲಿಂದ ನಾವು ಮುನೇಶ್ವರನಿಗೆ ಎಲ್ಲ ದೇವ ಗ್ರಹಗಳೆಲ್ಲ ಬಂದು ಸೇರ್ತಾರೆ. ಅವೆಲ್ಲ ಇದಾದ ಮೇಲೆ ಕೊನೆ ಅವನ್ನೆಲ್ಲ ಇದು ಮಾಡಿ ಅವ್ರಿಗೊಂದು ಇದು ಮಾಡಿಕೊಡ್ತೀವಿ. ಏನಂತ ಹೇಳಿದ್ರೆ, ಅವರು ಯಾವುದು ನಮ್ಮ ತಾಯಿಗೆ, ದೇವರಿಗೆ ಯಾವುದೇ ತೊಂದರೆ ಆಗದ ಹಾಗೆ ಆಚರಣೆ ಮಾಡ್ಕೊಂಬರ್ತೀವಿ. ಯಾಕಂದ್ರೆ ಮುನೀಶ್ವರನ ನಾವು ಫಸ್ಟ್ ಅವರಿಗೆ ಒಂದು ಏನು ಕೊಡ್ಬೇಕು ಅವ್ರು ಕೊಟ್ಟರೆ ಅವರು ನಮಗೆ ದಾರಿ ತೋರಿಸ್ತಾನೆ. ಆ ದಾರಿ ತೋರಿಸುವಾಗ ನಮಗೆ ಮಾರ್ಗದರ್ಶನ ಆಗ್ತದೆ. ಅಲ್ಲಿಂದ ನಾವು ಅವರಿಗೆ ಕೊಟ್ಟಂಥ ಇದನ್ನು ಮಾರನೇ ದಿನ ಶುಕ್ರವಾರ ದಿನ 26ನೇ ತಾರೀಕು ಶುಕ್ರವಾರ ದಿನ ನಾವು ಗಣಪತಿಯನ್ನು ಹೋಮ ಹಾಕಿ ಅಲ್ಲಿಂದ ಅಗ್ನಿ ಕರಗ ಹೊರಡಿಸ್ತೀವಿ. ಆದರೆ ನಾವು ಅದೇ ದಿನವೇ 25ನೇ ತಾರೀಕು ದಿನವೇ ರಾತ್ರಿ ಅಗ್ನಿಗುಂಡಕ್ಕೆ ಬೆಂಕಿ ಹಾಕಿ ಅಲ್ಲಿಂದ ನಾವು ಅಗ್ನಿ ಕರಕ್ಕೆ ಇದು ಮಾಡ್ತೀವಿ. ಅಲ್ಲಿಂದ ಶುಕ್ರವಾರದಿಂದ ಗಣಪತಿ ಹೋಮ ಆದ ತಕ್ಷಣವೇ ನಾವು ಹೊರಗಡೆ ಮೆರವಣಿಗೆ ಹೋಗ್ತೀವಿ.
ನಗರ ಮಡಿಕೇರಿ. ನಾವು ಸಾಧಾರಣ ಒಂದು 60 ವರ್ಷದಿಂದ ದೇವರನ್ನ ಪೂಜೆ ಮಾಡಿಕೊಂಡು, ಮುತ್ತು ಮಾರಮ್ಮ ಅಂದರೆ ಅದು ಈ ಸಣ್ಣ ಮಕ್ಕಳಿಗೆ ಈ ಬಿಸಿಲುಗಾಲದಲ್ಲಿ ಸಂಕು ರೋಗ ಬರುವಂಥ ಇದನ್ನು ತಡೆಗಟ್ಟುವಂಥ ಒಂದು ದೇವರು ಮುತ್ತು ಮಾರಮ್ಮ, ಪಟಾಲಮ್ಮ ಅಂತೇಳಿ. ಆ ಮುತ್ತು ಮಾರಮ್ಮನ ಕರಗನ ನಾವು 12 ಗಂಟೆ ರಾತ್ರಿಗೆ ಅಗ್ನಿಕೊಂಡಕ್ಕೆ ಬೆಂಕಿ ಹಾಕಿ ಆ ಮುತ್ತು ಮಾರಮ್ಮ ಕರಗನ ಪ್ರತಿಷ್ಠಾಪನೆ ಮಾಡ್ತೀವಿ. ಆ ಮುತ್ತು ಮಾರಮ್ಮನ ಕರಗ 7 ದಿವಸ ನಮ್ಮ ಊರು ಪಕ್ಕ ಮಡಿಕೇರಿಯಲ್ಲಿ ಸಾಧಾರಣ ಕೇರಿಗೆಲ್ಲ ಹೋಗ್ತೀವಿ. ಅದು ಕಾರಣ ಏನು ಅಂದರೆ ಒಂದು ಒಂದು ಇದು ಇದೆ. ಆ ನಾಲ್ಕು ಮನೆ ಎಣ್ಣೆ, ನಾಲ್ಕು ಮನೆ ಬೆಲ್ಲ, ಒಂದು ನಾಲ್ಕು ಮನೆ ಅಕ್ಕಿ ತಂದು ಅದು ಪೊಂಗಲಿಡಬೇಕು. ಪೊಂಗಲಿಟ್ಟು ಆ ದೇವರಿಗೆ ನೆಯ್ಯಿ ಅಭಿಷೇಕ ನೈವೇದ್ಯ ಮಾಡಬೇಕು. ಅದು ಮುತ್ತುಮಾರಮ್ಮಿಗೆ ತೃಪ್ತಿ ಪಡುವಂಥ ಒಂದು ಪ್ರಸಾದ. ಆಯ್ತು. ಅದು ಅದರಿಂದ ನಮಗೆ ಈಗ ಆದಿಪರಾಶಕ್ತಿ ದೇವರಲ್ಲಿ ಫಸ್ಟ್ ದಿವಸ ಮುನೇಶ್ವರನ ಹೂವರ ಆದ ನಂತರ ಶುಕ್ರವಾರ ದಿವಸ ಗಣಪತಿ ಹೋಮ ಇದೆ ಶುಕ್ರವಾರ ದಿವಸ. ಶನಿವಾರ ಅಗ್ನಿಕರಗ ಮನೆ ಮನೆಗೆ ಹೋಗಿ ಅಗ್ನಿಕರಗ ಪೂಜೆಗೆ ಅದು ಹೋಗ್ತೀವಿ. ಭಾನುವಾರ ದಿವಸ ನಮ್ಮ ಏರಿಯಾದಲ್ಲಿ ಏನಾದರೂ ಪೂಜೆಗಳಿದ್ರೆ ಅದು ತಗೊಂಡು ಮತ್ತೆ ನಾವು ಅಗ್ನಿಕರಗ ಜೊತೆಲಿ ಹೋಗ್ತೀವಿ. ಸೋಮವಾರ ದಿವಸ ಪಂಪಿಕೆರೆಯಿಂದ ನಾವು ತೀರ್ಥ ತರೋದು. ಹಳೆಯ ಕಾಲ ನಮ್ಮ ಹಿರಿಯರು ಮಾಡ್ತಾ ಇದ್ವಿ. ಪಂಪಿಕೆರೆ ತೀರ್ಥ ಅಂದ್ರೆ ಅಲ್ಲಿಂದ ನಾವು ತೀರ್ಥ ತಂದು ದೇವರಿಗೆ ಅಭಿಷೇಕ ಮಾಡೋದು. ಆ ತೀರ್ಥ ತಂದು ಅಭಿಷೇಕ ಮಾಡಿದ ನಂತರ ನಾವು ಮಂಗಳವಾರ ದಿವಸ ಮಹಾಮಂಗಳಾರತಿ ಮಾಡೋದು. ಆದರೆ ನಮ್ಮ ಇಲ್ಲಿ ಸಾಧಾರಣ ನೀವು ನೋಡಿರ್ಬೋದು, ಈ ಅಕ್ಕಪಕ್ಕದಲ್ಲಿ ಎಲ್ಲೂ ಆದಿಪರಾಶಕ್ತಿ ದೇವಾಲಯ ಇಲ್ಲ. ಮಡಿಕೇರಿಯಲ್ಲಿ ಇಲ್ಲ, ಬೇರೆ ಹುಣಸೂರುವರೆಗೂ ನನಗೆ ಗೊತ್ತಿರುವಾಗ ಇಲ್ಲ. ನಾವಂದರೆ ನಮ್ಮ ಹಿರಿಯರು ತಮಿಳುನಾಡು ದೇವರ ಮೇಲ್ಮರುವತ್ತೂರು ದೇವರ ಆದಿಪರಾಶಕ್ತಿ ಹೆಸರನ್ನಿಟ್ಟು ನಾವಿಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇದ್ದೀವಿ. ಅದು ನಮಗೆ ಮಾತ್ರ ಅಲ್ಲ, ಇಡೀ ನಮ್ಮ ಕರ್ನಾಟಕಕ್ಕೆ ಒಳ್ಳೇದು ಮಾಡಲಿ ದೇವರು, ಮಳೆ ಬೆಳೆ ಚೆನ್ನಾಗಿರಲಿ ಅಂತೇಳಿ ನಾವು ಹಾರೈಸ್ತೀವಿ. ತಾವುಗಳು ಅಷ್ಟೇ ನಮಗೆ ದೇವಸ್ಥಾನ ಕಟ್ಟಲಿಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಸರ್ಕಾರದವ್ರನ್ನು, ಊರಿನ ನಮ್ಮ ಮಡಿಕೇರಿ ನಗರದವ್ರನ್ನು ಕೇಳ್ಕೊಳ್ತೀವಿ.